ನಮಸ್ಕಾರಗಳು ಭಾರತಾಂಬೆ ಮತ್ತು ಕನ್ನಡಾಂಬೆ ಜೊತೆಗೆ ಮತ್ತು ನಮ್ಮ ಪರಿಸರ ಪ್ರೇಮಿಗಳಿಗೆ ಹರ ಹರ ಮಹಾದೇವ, ಜಯ ಗೋಮಾತೆ, ಜಯ ಪ್ರಕೃತಿ ಮತ್ತು ಶ್ರೀ ರಾಮಕೃಷ್ಣ ಹರೇ. ಸುಮಾರು ಬೀದರ್ನಿಂದ ಒಂದು ಎರಡು ಕಿಲೋಮೀಟರ್ ಚಿದ್ರಿಯಲ್ಲಿ ಹಾವಿದೆ ಅಂತೇಳಿ ಫೋನ್ ಮಾಡಿದರು. ನೋಡ್ರಿ ಯಾವ ರೀತಿ ಯಾವ ಹಾವು ಅಂತೇಳಿ ತೋರಿಸ್ತೀನಿ. ಇಲ್ಲಿ ಮನ್ಯಾಗ ಅದಂತ ಬರ್ರಿ. ದಸರಾ ಹಬ್ಬ ಇರೋ ಸಲುವಾಗಿ ದಸರಾ ಹಬ್ಬ ಇರೋ ಸಲುವಾಗಿ ಏನದ ಮನೆಯೆಲ್ಲ ಆದಷ್ಟು ಮಟ್ಟಿಗೆ ಕ್ಲೀನ್ ಮಾಡೋದಾಗ್ತದೆ. ಆ ಕ್ಲೀನ್ ಮಾಡೋಂಥ ಸಮಯದಾಗ ಏನೈತಿ, ಇಲಿ ಇದ್ದ ಬಳಿಕ ಹಾವಳ ಏನಾಗ್ತಾವ ಅಂತಂದ್ರೆ ಮನೇಲಿ ಬರೋಂಥ ಸ್ಥಿತಿ ಆಗ್ತದೆ. ದಯವಿಟ್ಟು ಏನದ ಆದಷ್ಟು ಮಟ್ಟಿಗೆ ಏನದ ಮನೆಯಲ್ಲಿ ಅಕ್ಕಪಕ್ಕ ಆಗಲಿ ಎಲ್ಲೇ ಆಗಲಿ ಇದ್ರಾಗ ಇಲಿ ಬರಲ್ದಂಗೆ ನೋಡ್ಕೋಬೇಕು. ದಯವಿಟ್ಟು ಏನದ ಈಗ ನೋಡ್ತೀನಿ ಎಲ್ಲದ ಹಾವು ಅಂತೇಳಿ
ಫೋನ್ ತಗೊಂಡಿ
ನೋಡ್ಬೇಕು. ಇಲ್ವಾ
ಅವ್ರ ಹರ ಏನದ
ನೋಡ್ಬೇಕು. ಇದು ಆಭರಣ ಹಾವು ಅಂತೇಳಿ.
ಅಂದ್ರ
ಇದ್ರಾಗಿಂದ ಯಾವುದೇ ರೀತಿ ವಿಷ ಇರಲ್ಲ, ಕಚ್ಚಿದ್ರೂ ಮನುಷ್ಯಗೆ ಯಾವುದೇ ರೀತಿ ಜೀವಕ್ಕೆ ಹಾನಿ ಇಲ್ಲ.
ಚಂದದ ರೀ.
ಈ ಥರ ಏನಾಗ್ತದೆ ಅಂದ್ರೆ ಭಯಗೊಂಡಾಗಿಂದ ಈ ಎಸ್ ಶೇಪ್ ಮಾಡ್ಕೊಂಡು ಬೈಟ್ ಮಾಡೋಂಥ ಸ್ಥಿತಿ ಆಗ್ತದೆ. ನೋಡ್ಬೇಕಿಲ್ಲ ಇಲ್ಲಿ ನೋಡ್ರಿ.
ಏ ದೊಡ್ಡದ ಹಾವು.
ಸರಿ, ಈ ಹಾವು ಏನದ ಸುರಕ್ಷಿತವಾಗಿ ಸಂರಕ್ಷಣೆ ಮಾಡೀನಿ. ಹಿಂಗೆ ತಗೊಳ್ರಿ ಸಾಹೇಬ್ರೇ,
ಭಾರಿ ಅದ ಅದು.
ಕೇಳ್ರಿ. ಇದಕ್ಕೆ ಕನ್ನಡದಲ್ಲಿ ಆಭರಣ ಹಾವು ಅಂತೇಳಿ ಕರೀತಾರೆ, ಇಂಗ್ಲೀಷ್ ಒಳಗೆ ಕಾಮನ್ ಟ್ರಿಂಕೆಟ್ ಅಂತ ಹೇಳಿ, ಮತ್ತು ಇನ್ನೊಂದು ಹೆಸರು ರೂಪ್ ಸುಂದರಿ ವನ ಸುಂದರಿನ ಅಂತ ಹೇಳಿ ಕರೀತಾರೆ. ಹಿಂದಿ ಒಳಗೆ ಆಭೂಷಿತ ಅಲಂಕೃತ ಅಂತ ಹೇಳಿ. ಇದ್ರಾಗಿಂದ ಯಾವುದೇ ರೀತಿ ವಿಷ ಇರಲ್ಲ, ಮನುಷ್ಯ ಕಚ್ಚಿದ್ರು ಎಂದ ಯಾವುದೇ ರೀತಿ ಜೀವಕ್ಕೆ ಹಾನಿ ಇಲ್ಲ. ಮನುಷ್ಯ ಭಯ ಯಾವಾಗ ಪಡ್ತಾನಂದ್ರೆ ತನ್ನ ಜೀವಕ್ಕೆ ತಾನೇ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಯಾವಾಗಂದ್ರೆ ವಿಷ ಅದನ್ನೋ ವಿಷ ಇಲ್ಲ ಅಂತ ಹೇಳಿ ಅದು ಯಾರೂ ಕನ್ಫರ್ಮ್ ಮಾಡಲ್ಲ. ಬರೀ ಹಾವು ಕಡ್ದ ಅಂತ ಏನು ಮಾಡ್ತಾರೆ, ಪೂರಾ ಬಿ ಪಿ ಹೈ ಮಾಡ್ಕೊಂಡು ಸಾವಿಗೆ ಸಮೀಪ ಆಗ್ತಾರೆ. ದಯವಿಟ್ಟು ಯಾರಿಗೂ ಹಾವು ಕಚ್ಚಬಾರ್ದು. ಒಂದು ವೇಳೆ ಕಸ್ತು ಅಂತಂದ್ರೆ ಅಕ್ಕಪಕ್ಕ ಇದ್ದಿನ ಜನ ಏನು ಮಾಡಬೇಕು, ಆತ್ಮಸ್ಥೈರ್ಯ ಕೊಡ್ಬೇಕು. ಈಗಿನ ಜನ ಏನು ಮಾಡ್ತಾರೆ, ಬೇವಿನ ಎಲೆ ತಿನ್ನು, ಖಾರ ತಿನ್ನು, ಉಪ್ಪು ತಿನ್ನು, ಹುಳಿ ತಿನ್ನು ಅಂತೇಳಿ ಅವ್ರ ಜೀವ ಏನು ಮಾಡ್ತಾರೆ, ಕೊಲೆ ಮಾಡ್ತಾರೆ ಅವ್ರು. ಬಟ್ ಆ ರೀತಿ ಯಾರೂ ಮಾಡೋಕೆ ಹೋಗ್ಬೇಡ್ರಿ. ದಯವಿಟ್ಟು ಏನದಂತಂದ್ರೆ ಹಾವು ಕಚ್ಚಿದ ತಕ್ಷಣ ಫಸ್ಟ್ ಯಾವ್ದು ಕಚ್ಚದ ಅಂತೇಳಿ ಕನ್ಫರ್ಮ್ ಮಾಡ್ಕೊಂಡು ಅವ್ರು ಕಚ್ಚಿದ ಜಾಗ ಕ್ಲೀನಾಗಿ ಸ್ವಚ್ಛ ಮಾಡ್ಕೊಂಡು ನೇರವಾಗಿ ಏನದ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ನಿಮ್ಮ ನೀವೇ ಆದಂಥ ಹುಚ್ಚುತನ ಮಾಡಿ ಬ್ಲೇಡಿನ ಕೊಯ್ಯೋದಾಗಲಿ ಬಾಯ್ಲಿಂದ ಹೀರೋದಾಗಲಿ ಇದು ಯಾವುದೇ ರೀತಿ ಮಾಡೋಕೆ ಹೋಗ್ಬೇಡ್ರಿ. ಒಂದು ವೇಳೆ ಮಾಡಿದ್ರೆ ಅಂದ್ರೆ ಕಚ್ಚಿದವನು ಡೆತ್ ಆಗ್ತಾನೆ ಮತ್ತು ಬಾಯ್ಲಿಂದ ಹೀರಿದವನು ಡೆತ್ ಆಗ್ತಾನೆ. ದಯವಿಟ್ಟು ಅಂತ ಕೆಲಸ ಮಾಡೋಕೆ ಹೋಗ್ಬೇಡ್ರಿ.
ಡಕ್ಕಿಗೆ.
ಇಲ್ಲ. ಇದು ಭಾಳ ಶಾಂತಿ ಸ್ವಭಾವ ಅದ. ಇದು ಏನದ ಅಂದ್ರೆ ಮನೆ ಅಕ್ಕಪಕ್ಕನೇ ಜಾಸ್ತಿ ಇರ್ತದೆ.
ಯಾವ್ದು ಇದು?
ಹಾಂ, ಮರಟೊಳಗೆ ತಸ್ಕರ ಅಂತಾರೆ.
ಹ್ಞೂ.
ತಸ್ಕರ ಅಂತಂದ್ರೆ ಮನೆ ಅಕ್ಕಪಕ್ಕ ಇಲಿ ಇದ್ದಿನೆಲ್ಲ ಹುಡುಕಿ ಹುಡುಕಿ ತಿಂದು ಏನು ಮಾಡ್ತದೆ, ಪ್ರಕೃತಿ ಕ್ಲೀನ್ ಮಾಡ್ತದೆ.
ಪೈಲಕ್ ಬಂದಿದ್ದಕ್ಕೆ ಹಿಂಗೆ ಇರ್ತದ.
ಬಟ್ ಇನ್ನೊಂದು ಮಾತು ಇಂಪಾರ್ಟೆಂಟ್ ಮಾತು ಏನಪ್ಪ ಅಂದ್ರೆ, ಹಾವಿಗೆ ಹೊಡೆರ್ಲಿಂದ ಹತ್ತೊಂಬತ್ತು ನೂರ ಎಪ್ಪತ್ತೆರಡನೇ ಪ್ರಕಾರ ಕಾನೂನು ವಿರುದ್ಧ ಅದ. ಹಾವಿಗೆ ಹಿಂಸೆ ಮಾಡೋದು, ಕೊಲ್ಲರ್ಲಿಂದ ಏಳು ವರ್ಷ ಜೈಲು ಶಿಕ್ಷೆ ಆಗ್ತದೆ. ಇದು ಯಾರಿಗೂ ಗೊತ್ತಿಲ್ಲ. ಕೆಲವೊಬ್ರು ಕೇಳ್ತಾರೆ, ಹಾವು ನಮಗೆ ಕಸ್ತಂದ್ರೆ ನಾವೇನು ಮಾಡ್ಬೇಕ್ರಿ ಅಂತೇಳಿ. ನೋಡ್ರಿ, ಬುದ್ಧಿ, ವಿವೇಕ, ಆತ್ಮಸ್ಥೈರ್ಯ, ಆರೋಗ್ಯ ಎಲ್ಲ ಕೊಟ್ಟಿದ್ದ ಮನುಷ್ಯನಿಗದ. ಈ ಜೀವಿಗೆ ಏನದಪ್ಪ ಅಂತಂದ್ರೆ ಇದು ಬುದ್ಧಿ ಇರಲ್ಲ, ಏನೂ ಇರಲ್ಲ, ತಂದ ಆತ್ಮ ರಕ್ಷಣೆಗೋಸ್ಕರ ಬೈಟ್ ಮಾಡ್ತದೆ. ಸುಮ್ ಸುಮ್ಮನೆ ಕಚ್ಚಲ್ಲ. ಸುಮ್ ಸುಮ್ಮನೆ ಯಾವಾಗ ಕಚ್ತಂದ್ರೆ ಅದಕ್ಕೆ ಏನಾರ ನೀವು ಟಾರ್ಚರ್ ಮಾಡಿದ್ರ ಅಂದ್ರೆ ಅವಾಗ ಅಷ್ಟೇ ಬೈಟ್ ಆಗ್ತದೆ. ಸುಮ್ ಸುಮ್ಮನೆ ಕಚ್ಚಲ್ಲ. ಸುಮ್ ಸುಮ್ಮನೆ ಹೊಡೆಯೋದು ಬಡಿಯೋದು ಅಂದ್ರೆ ಮನುಷ್ಯ ಒಬ್ಬರೇ. ಮೈ ಎಲ್ಲಕ್ಕಿಂತ ವಿಷಕಾರಿ ಯಾರು?
ಮನುಷ್ಯ.
ಮನುಷ್ಯ. ಹಾವೇನ ತನ್ನ ಸೇಫ್ಟಿ ಕಡೆ ಕಚ್ತದೆ ಅಷ್ಟೆ. ಇದು ಅಂತ ಈ ಹಾವಿನ ವಿಷ ಇರಲ್ಲ.
ಇರಲ್ಲೇನ್ರಿ?
ಈ ವಿಷಲಿಂದ ಹಾವಿನಿಂದ ಏನು ಉಪಯೋಗ?
ಇದು ಹಾವು ಕಚ್ಚೋದು ಕೊನೆ ಆಗ್ಬೇಕಂಗ ನಮ್ಗೆ ಇದೇ ಹಾವು ಅಂಬೋದು ಯಾನ ಹೆಸರು ಗೊತ್ತಾಗಲ್ಲ ನಮಗೆಲ್ಲ.
ಅದೇ ಗೊತ್ತಿಲ್ಲ ಕರಡೆ ನಾವಿದ್ದೀವಲ್ಲ, ನಾವು ಸಂರಕ್ಷಣೆ ಮಾಡಿ ನಿಮ್ಗೆ ಯಾಕೆ ತಿಳಿಸ್ಲತ್ತೀವಿ ಈಗ?
ಕಿಡ್ಕದೇನ ರೀ.
ಇದು ಯಾವ ಹಾವು ಅದ ಯಾವ ಇಲ್ಲ ಅಂತ ಹೇಳಿ ತೋರಿಸ್ಲತ್ತೀವಲ್ಲ. ಇದು ಕನ್ನಡದಾಗ ಆಭರಣ ಹಾವು, ಅಲಂಕೃತ ಹಾವು, ರೂಪಸುಂದರಿ, ವನ ಸುಂದರಿ ಅಂತ ಕರೀತಾರೆ.
ಆಗದತ್ರ
ಇದ್ರಾಗ ವಿಷ ಇರಲ್ಲ.
ನಮ್ಮ ಮನೆಗೆ ಅವು ಅದು ಬೇರೆ.
ಹೆಚ್ಚಿಗೆ ಏನದ ಅಂತಂದ್ರೆ ಅಕ್ಕಪಕ್ಕನೇ ಜಾಸ್ತಿ ವಾಸ.
ಅವು ಹಚ್ಚೋದು. ಹಾಂ, ಅದಕ್ಕೆ ನಾವು
ಹಾವು ಯಾವುದೇ ಕಚ್ಚಲಿ ಸೀದಾ ನೇರವಾಗಿ ಹಾಸ್ಪಿಟಲ್ಗೆ ಹೋಗು. ಹುಚ್ಚುಚ್ಚು ಮಾಡಿ ಅಲ್ಲಿ ಔಷಧಿ ಕೊಡ್ತಾರ, ಮಂತ್ರ ತಂತ್ರ ಹೋದ್ರ ಅಂದ್ರೆ ಜೀವ ಕಳ್ಕೊತೀರಿ. ಫಸ್ಟ್ ಕಚ್ಚಿದ ತಕ್ಷಣ ಕಾನ್ಫಿಡೆಂಟ್ ಆಗಿರ್ಬೇಕು.
ನಾಗ್ಯ
ಏಯ್,
ಏ
ಹಾವೇನದ ಗೊತ್ತಾ, ಎದುರು ಏನು ಡಿಸ್ಟರ್ಬ್ ಮಾಡ್ತೀವಲ್ಲ, ಎದುರು ಡಿಸ್ಟರ್ಬ್ ಮಾಡಿದಾಗ ಅಷ್ಟೇ ಬೈಟ್ ಆಗ್ತದೆ.
ಹ್ಞೂ.
ಮನುಷ್ಯ ಹಂಗೆ ಮಾಡಲ್ಲ, ಹಿಂದೆ ಚೂರಿ ಹೊಡಿತಾನೆ, ಮುಂದೆ ಹೊಡೆಯಲ್ಲ ಅವ.
ಹೊಡೆಯಲ್ಲ ಹೊಡೆಯಲ್ಲ ಖರೆ.
ಇದು ಏನದ ಬರೀ ಮುಂದೆ ಬಂದಾಗೆ ಅಟ್ಯಾಕ್ ಮಾಡ್ತದೆ. ಡಿಸ್ಟರ್ಬ್ ಮಾಡಿದ್ರೆ, ಸುಮ್ಮ ಸುಮ್ಮನೆ ಮಾಡಿದ್ರೆ ಕಚ್ ಕಚ್ಚಲ್ಲ.
ಇದು ಬಿಡ್ತಾರ ಒಯ್ದು ಮತ್ತೆ.
ಎಲ್ಲ ಎಲ್ಲಿ ಬಿಡ್ತಾರ ಏನೋ ಒಯ್ದು.
ಪಾಪ್ನಸ್ದ.
ಹಾಂ, ಬಿಡ್ಬೇಕಿತ್ತು ಮತ್ತೆ.
ಮತ್ತು ನಮ್ಮ ಮನೆ ಖೂನ್ ಹಿಡ್ಕೊಂಡು ಬಂದತ್ತೇಣ. ಯಾರಿಗೆ ಖೂನ ಮತ್ತ, ಯಾರಿಗೆ ಖೂನ ಮತ್ತ ಚಿದ್ರಿ ಎಲ್ಲದ ಅಂತ ಹೇಳಿ.
ಹಂಗೆ ಗುರ್ತು ಹಿಡ್ಕೊಂಡು ಬರ್ತದ.
ಸಂಜೆ ಸಂಜೆ ಫೋಟೋ ತಕೊ.
ಯಾರ ಮನೆ ಅದ ಇದು, ನಿಮ್ದೇನಾ?
ನಮ್ದು ಅದ ರೀ.
ಹಿಂಗೇನು?
ಚಿದ್ರಿ ಬಗ್ಗೆ.
ಹ್ಞೂ ಸರಿ. ಈಗ ತಾನೇ ಇದು ಚಿದ್ರಿಯಲ್ಲಿ ಹಿಡಿದಂಥ ಈ ಆಭರಣ ಹಾವನ್ನು ಸುರಕ್ಷಿತವಾದಂಥ ಈ ಅರಣ್ಯದಲ್ಲಿ ಬಿಡ್ತಾ ಇದ್ದೀನಿ. ಇದು ಈಗ ತಾನೇ ಹಿಡಿದಿದ್ದು. <clears throat> ಮನೆಯಲ್ಲಿ ಒಂದು ಚೀಲತ್ತು, ಚೀಲದ ಕೆಳಗೆ ಒಂದು ಕಲ್ಲಿನ ಕೆಳಗೆ ಕೂತಿತ್ತು ಹಾವು. ಈಗ ಏನದ, ಇದು ಹಾವು ಸುರಕ್ಷಿತವಾಗಿ ಅರಣ್ಯದಲ್ಲಿ ಬಿಡ್ತಾ ಇದ್ದೀನಿ. ಸರಿ, ಈ ಹಾವು ಏನದ ಬಿಡ್ತೀನಿ.
ನೋಡಬೇಕು, ಕೋಪಗೊಂಡಾಗ ಏನದ ಈ ಟೈಪ್ ಮುಖ ಮಾಡ್ಕೊಳ್ತದೆ ಹಾವು. ನೋಡಬೇಕು. ಸರಿ, ಅಂತೂ ಸುರಕ್ಷಿತವಾಗಿ ಬಿಟ್ಟೆವು. ಸರಿ, ನಮ್ಮ ವಿಡಿಯೋ ಇಷ್ಟ.